ಮೋದಿ ಭೇಟಿಯ ಬೆನ್ನಲ್ಲೇ ರಾಹುಲ್ ರಾಜ್ಯ ಭೇಟಿಗೂ ಕೂಡ ಮುಹೂರ್ತ ಫಿಕ್ಸ್ ಆಗಿದೆ. ಏಪ್ರಿಲ್ 17ಕ್ಕೆ ರಾಜ್ಯಕ್ಕೆ ರಾಹುಲ್ ಗಾಂಧಿ ಆಗಮಿಸ್ತಾ ಇದ್ದಾರೆ. ಕೋಲಾರದಲ್ಲಿ ರಾಹುಲ್ ಗಾಂಧಿಯ ಬೃಹತ್ ಸಮಾವೇಶಕ್ಕೆ ಸಿದ್ಧತೆಯಾಗಿದೆ. ಕೋಲಾರ ನಾಯಕರ ಭಿನ್ನಮತದ ನಡುವೆಯೂ ಈ ಸಮಾವೇಶಕ್ಕೆ ತೀರ್ಮಾನ ಮಾಡಲಾಗಿದ್ದು, ಶತಾಯ ಗತಾಯ ಕೋಲಾರವನ್ನ ಮರಳಿ ಪಡೆಯುವುದಕ್ಕೆ ರಾಹುಲ್ ಪ್ಲಾನ್ ಮಾಡ್ತಾ ಇದ್ದಾರೆ. ಒಂದೊಂದು ಕ್ಷೇತ್ರವನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ ಕೈ ನಾಯಕರು. ಅದರಲ್ಲೂ ಕೋಲಾರದಲ್ಲಿ ಭಿನ್ನಮತ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅದರ ನಡುವೆ ಕೂಡ ಅಲ್ಲೇ ಸಮಾವೇಶ ನಡೆಸುವಂತಹ ತೀರ್ಮಾನ. ಮಾಲೂರು ತಾಲೂಕಿನ ಚೋಕಂಡಹಳ್ಳಿ ಬಳಿ ಸಮಾವೇಶಕ್ಕೆ ಆಯೋಜನೆಯಾಗಿದ್ದು, ಇದುವರೆಗೂ ಕೋಲಾರ ಕೈ ಅಭ್ಯರ್ಥಿ ಪರ ಮುನಿಯಪ್ಪ ಪ್ರಚಾರಕ್ಕೆ ಬಂದಿಲ್ಲ. ಕೆಎಚ್ ಮುನಿಯಪ್ಪ ಮತ್ತು ಅವರ ಪುತ್ರಿ ಕಾಂಗ್ರೆಸ್ ಶಾಸಕಿ ರೂಪಕಲಾ ಕೂಡ ಗೈರಾಗಿದ್ದಾರೆ. ಹೀಗಾಗಿ ರಾಹುಲ್ ಆಗಮನದ ಬಳಿಕ ರಾಹುಲ್ ಗಾಂಧಿ ಕಾರ್ಯಕ್ರಮದಲ್ಲಿ ಒಗ್ಗಟ್ಟು ಪ್ರದರ್ಶನಕ್ಕೆ ತಯಾರಿಯಾಗ್ತಾ ಇದೆ. ಪಕ್ಷಕ್ಕೆ ಮುಜುಗರ ತರುವ ಕೆಲಸ ಮಾಡದಂತೆ ಶಾಸಕರಿಗೆ ಸೂಚನೆ ಕೊಡಲಾಗ್ತಾ ಇದೆ. ಮುನಿಯಪ್ಪ ಮತ್ತು ರಮೇಶ್ ಕುಮಾರ್ ಬಣವನ್ನ ಒಟ್ಟುಗೂಡಿಸೋದಕ್ಕೆ ಸಿದ್ಧತೆಯಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ದೀಪಕ್, ಈಗ ಸಂಪರ್ಕದಲ್ಲಿದ್ದಾರೆ. ದೀಪಕ್, ಕೋಲಾರ ಬಹಳ ಕುತೂಹಲವನ್ನ ಮೂಡಿಸ್ತಾ ಇರುವಂತಹ ಕ್ಷೇತ್ರ, ಅದರಲ್ಲೂ ಕಾಂಗ್ರೆಸ್ ಪಾಲಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಬಣ ಬಡಿದಾಟ ಇದೆ. ಈ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಆಗತ್ತಾ ರಾಹುಲ್ ಗಾಂಧಿ ಅವರ ಆಗಮನ? ಸದ್ಯದ ಚಿತ್ರಣ ಏನು? ಯಾವ ರೀತಿಯಲ್ಲಿ ಎರಡೂ ಬಣವನ್ನ ಒಟ್ಟುಗೂಡಿಸೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ?
ಖಂಡಿತವಾಗ್ಲೂ ಪ್ರತಿಮಾ, ಏನಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಸಹ ರಾಹುಲ್ ಗಾಂಧಿ ಅವರು ಇನ್ನು ಸಿದ್ದರಾಮಯ್ಯನವರ ಹೆಸರು ಇನ್ನು ಕೋಲಾರದಲ್ಲಿ ನಿಲ್ತಾರೆ ಎನ್ನುವಂತಹ ಉದ್ದೇಶದಿಂದ ಘೋಷಣೆ ಸಹ ಆಗಿರ್ಲಿಲ್ಲ. ಇಲ್ಲಿನ ಭಿನ್ನಮತವನ್ನ ಶಮನ ಮಾಡಬೇಕು, ಸಿದ್ದರಾಮಯ್ಯನವರನ್ನ ಕೋಲಾರದಿಂದ ಸ್ಪರ್ಧೆ ಮಾಡ್ಬೇಕು ಅಂತ ಸಮಾವೇಶ ಮಾಡಿದ್ರು. ಅದು ಕೂಡ ಭಿನ್ನಮತ ಶಮನ ಆಗಿಲ್ಲ. ಈಗ ಮತ್ತೆ ಕೋಲಾರದಲ್ಲಿರ್ತಕ್ಕಂತಹ ಒಂದು ಬಣ ಬಡಿದಾಟ ಮತ್ತೆ ಭಿನ್ನಮತವನ್ನ ಶಮನ ಮಾಡ್ಬೇಕು ಅಂತೇಳಿ ಏಪ್ರಿಲ್ 17ನೇ ತಾರೀಕು ಈ ಒಂದು ಮಾಲೂರು ತಾಲೂಕಿನ ಚೊಕ್ಕೊಂಡಹಳ್ಳಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಈಗ ಆಲ್ರೆಡಿ ಟಿಕೆಟ್ ವಿಚಾರವಾಗಿ ರಮೇಶ್ ಕುಮಾರ್ ಮತ್ತೆ ಕೆಎಚ್ ಮುನಿಯಪ್ಪನವರ ಬಣದ ನಡುವೆ ಈಗಲೂ ಸಹ ಬೂದಿ ಮುಚ್ಚದೆ ಕೆಂಡದಂತೆ ಮುನಿಸು ಇರ್ತಕ್ಕಂಥದ್ದು. ಎಲ್ಲೂ ಕೂಡ ಎರಡೂ ನಾಯಕರು ಸಹ ಒಗ್ಗಟ್ಟಾಗಿ ಪ್ರದರ್ಶನವನ್ನ ಮಾಡ್ತಾ ಇಲ್ಲ. ಅದ್ರಲ್ಲೂ ಕೂಡ ಕೆಎಚ್ ಮುನಿಯಪ್ಪನವ್ರಿಗೆ ಎಷ್ಟೇ ಮನವಿ ಮಾಡಿದ್ರು ಸಹ ಅವರು ಮತ್ತೆ ಅವರ ಪುತ್ರಿ ಶಾಸಕಿ ರೂಪಕಲಾ ಅವರು ಪ್ರಚಾರಕ್ಕೆ ಬಾರದೆ ಇರತಕ್ಕಂಥದ್ದು ಮುನಿಸು ಎದ್ದು ಕಾಣಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಕೋಲಾರ ಏನು ಕಳೆದ 28 ವರ್ಷಗಳ ಹಿಂದೆ ಬಹಳಷ್ಟು ಅಂದ್ರೆ ಕಾಂಗ್ರೆಸ್ನ ನಿರಂತರವಾಗಿ ಕೆಎಚ್ ಮುನಿಯಪ್ಪನವರು ಗೆದ್ಕೊಂಡ್ ಬಂದಿದ್ರು. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ತಪ್ಪುಗಳಿಂದ ಏನು ಬಿಜೆಪಿ ಗೆದ್ದಿತ್ತು, ಅದನ್ನ ಮರಳಿ ಪಡೋದಕ್ಕೆ ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲಾ ನಾಯಕರಿಗಾಗಿ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಭಿನ್ನವಾಗಿ ಕೆಲಸವನ್ನ ಮಾಡಬಾರ್ದು, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು ಅಂತ. ಈಗ ಆಲ್ರೆಡಿ ಸಿದ್ದರಾಮಯ್ಯನವರು DK Shivakumar ಮತ್ತೆ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಇಬ್ಬರನ್ನ ಒಗ್ಗೂಡಿಸೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅದು ಸಾಧ್ಯವಾಗಿಲ್ಲ. ಹೀಗಾಗಿ 17ನೇ ತಾರೀಕು ರಾಹುಲ್ ಗಾಂಧಿ ಅವರೇ ಒಂದು ಸಮಾವೇಶವನ್ನ ಆಯೋಜನೆ ಮಾಡಿ ಸುಮಾರು 40,000 ಜನರನ್ನ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ರಮೇಶ್ ಕುಮಾರ್ ಮತ್ತೆ ಕೆಎಚ್ ಮುನಿಯಪ್ಪನವರ ಒಗ್ಗಟ್ಟು ಪ್ರದರ್ಶನ ಮಾಡ್ತಾರಾ ಅನ್ನುವಂತಹ ಕುತೂಹಲ ಮೂಡಿರ್ತಕ್ಕಂಥದ್ದು.
ಬಟ್ ದೀಪಕ್, ನಾವು ನೋಡಿದ್ವಿ ಸಿದ್ದರಾಮಯ್ಯನವರನ್ನೇ ಕಣಕ್ಕಿಳಿಸಬೇಕು ಅನ್ನುವಂತಹ ಸಿದ್ಧತೆಗಳಾದಂತಹ ಸಂದರ್ಭದಲ್ಲಿ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಆಗಲೇ ಒಗ್ಗಟ್ಟನ್ನ ಮೂಡಿಸೋದು ಬಹಳ ದೊಡ್ಡ ಸವಾಲಾಗಿತ್ತು, ಅಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ.
ಎಷ್ಟೇ
ಆದ್ರೆ ಈಗ ರಾಹುಲ್ ಗಾಂಧಿ ಆಗಮನದಿಂದ ನಿಜಕ್ಕೂ ಕೂಡ ಮುನಿಯಪ್ಪ ಮುನಿಸು ಕಡಿಮೆಯಾಗುತ್ತೆ? ಇಲ್ಲಿವರೆಗೂ ಕೂಡ ಮುನಿಯಪ್ಪ ಅವರಾಗ್ಲಿ ಅವರ ಪುತ್ರಿ ಆಗಲಿ ಯಾವ ಪ್ರಚಾರಕ್ಕೂ ಬಂದಿಲ್ಲ. ಈಗ ಬರುವಂತಹ ರಾಹುಲ್ ಗಾಂಧಿ ಅವರು ಬಂದು ಸಮಾವೇಶದಲ್ಲಿ ಭಾಗಿಯಾಗುವಂಥದ್ದು ಅಷ್ಟು ದೊಡ್ಡ ಬದಲಾವಣೆ ತರುವಂತಹ ನಿರೀಕ್ಷೆ ಇದೆಯಾ, ಅಥವಾ ಇದು ಒಂದು ಸಣ್ಣ ಪ್ರಯತ್ನನ?
ಖಂಡಿತವಾಗ್ಲೂ ಪ್ರತಿಮಾ, ಬಹಳಷ್ಟು ನಿರೀಕ್ಷೆ ಇದೆ. ಆದ್ರೆ ಇಬ್ರು ನಾಯಕರು ಒಂದಾಗ್ತಾರ ಅನ್ನುವಂಥದ್ದು ಇನ್ನೂ ಸಹ ಬಹಳಷ್ಟು ಕುತೂಹಲ ಇದೆ. ಯಾಕಂದ್ರೆ ಎಲ್ರೂ ಪ್ರಯತ್ನ ಮಾಡಿ ಈಗ ಕೈ ಬಿಟ್ಟಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರ ಮಾತು ಕೇಳ್ತಾರಾ ಅನ್ನುವಂಥದ್ದು ಕೇವಲ ಅಲ್ಲಿ ವೇದಿಕೆಯಲ್ಲಿ ಮಾತ್ರ ಒಗ್ಗಟ್ಟು ಪ್ರದರ್ಶನ ಮಾಡಿ ಇಲ್ಲಿ ಸಮಾವೇಶಕ್ಕೆ ಅಂದ್ರೆ ಪ್ರಚಾರಕ್ಕೆ ಬಾರದೆ ಇರ್ತಕ್ಕಂಥ ಕೂಡ ಘಟನೆ ನಡೆಯುವಂತ ಸಾಧ್ಯತೆ ಇದೆ. ಒಂದು ವೇಳೆ KH ಮುನಿಯಪ್ಪನವರು ಮತ್ತೆ ರಮೇಶ್ ಕುಮಾರ್ ಒಂದಾದ್ರೂ ಸಹ ಎರಡು ಬಣಗಳ ಕಾರ್ಯಕರ್ತರು ಅವರ ಬೆಂಬಲಿಗರು ಒಂದಾಗ್ತಕ್ಕಂತ ಲಕ್ಷಣಗಳು ಎಲ್ಲೂ ಸಹ ಕಾಣ್ತಾ ಇಲ್ಲ. ಹೀಗಾಗಿ ಗೌತಮ್ ಅವ್ರಿಗೆ ಇದೊಂದು ರೀತಿ ಒಳ ಏಟು ಬೀಳ್ತಕ್ಕಂತ ಸಾಧ್ಯತೆಯು ಸಹ ಕಂಡು ಬರ್ತಾ ಇದೆ. ಅಂದ್ರೆ ಕೋಲಾರ ಒಂದ್ ರೀತಿಯಾಗಿ KH Muniyappa ಮತ್ತೆ ರಮೇಶ್ ಕುಮಾರ್ ಎಲ್ಲೂ ಸಹ ಒಂದಾಗಲ್ಲ ಅನ್ನುವಂತಹ ಬಿಂಬಿತ ಈಗ ಆಲ್ರೆಡಿ ಆಗಿರ್ತಕ್ಕಂಥದ್ದು. ಹೀಗಾಗಿ ನಾಯಕರು ಒಂದಾದ್ರೂ ಸಹ ಇಲ್ಲ ಸ್ಥಳೀಯವಾಗಿ ಇಲ್ಲಿ ಒಂದಾಗ್ತಾ ಇಲ್ಲ. ಈಗ ಆಲ್ರೆಡಿ KH ಮುನಿಯಪ್ಪನವ್ರನ್ನ ಸಾಕಷ್ಟು ಬಾರಿ ಭೇಟಿಯನ್ನ ಮಾಡಿದ್ದಾರೆ. ಅವರು ನೇರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಕೋಲಾರದ ಜವಾಬ್ದಾರಿ ನನ್ನ ಮೇಲಿಲ್ಲ, ಏನಿದ್ರು ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಅವ್ರ ಮೇಲಿದೆ. ಏನೇ ಸೋಲು ಗೆಲುವಿನ ಲೆಕ್ಕಾಚಾರ ಏನೇ ಇದ್ರೂ ಸಹ ಅದು ಜವಾಬ್ದಾರಿ ಅವರೇ ಹೊರಿಸ್ಬೇಕು ಅಂತ ಹೇಳಿದ್ದಾರೆ. ಇದ್ರ ನಡುವೆ ರಮೇಶ್ ಕುಮಾರ್ ಅವರು ಕಳೆದವರು ಕೂಡ ಮೊನ್ನೆ ಬಂದಂತಹ ಸಿದ್ದರಾಮಯ್ಯನವರು ಮತ್ತೆ DK Shivakumar Prajadhwani ಯಾತ್ರೆ ವೇಳೆಯಲ್ಲೂ ಸಹ ಅವರು KH ಮುನಿಯಪ್ಪನವರು ಕಾಣಿಸ್ಕೊಂಡಿಲ್ಲ. ಪ್ರತಿಯೊಂದು ಅಂದ್ರೆ ಅವ್ರು ಬಂದು ಹೋದಂತಹ ಎಲ್ಲಾ ಸನ್ನಿವೇಶ ಘಟನೆಗಳಲ್ಲೂ ಸಹ ರಮೇಶ್ ಕುಮಾರ್ ಅವರ ಬಣಗೆ ಮೇಲ್ಗೈ ಸಾಧಿಸಿತ್ತು. ಹೀಗಾಗಿ ಸಹಜವಾಗಿ KH ಮುನಿಯಪ್ಪನವರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದ್ರ ನಡುವೆ ಅವತ್ತು ನಡೆದಂತಹ ಪ್ರಜಾಧ್ವನಿ ಯಾತ್ರೆಯ ಚಾಲನೆಗೂ ಕೂಡ KH ಮುನಿಯಪ್ಪನವರಿಗೆ ಆಹ್ವಾನ ಕೊಟ್ಟಿಲ್ಲ ಅನ್ನುವಂಥದ್ದು ಇನ್ನೂ ಸಹ ಅವರ ಕೋಪಕ್ಕೆ ಹೆಚ್ಚಾಗ್ತಕ್ಕಂತ ಎಲ್ಲಾ ಈ ಒಂದು ಘಟನೆಗಳು ನಡೆದಿರ್ತಕ್ಕಂಥದ್ದು. ಹೀಗಾಗಿ ರಾಹುಲ್ ಗಾಂಧಿ ಅವರು ಈಗ ಆಲ್ರೆಡಿ ಏನು ಶತಾಯಗತಾಯ ಸೂಚನೆಯನ್ನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಕೋಲಾರವನ್ನ ಸೋಲಿಸಬಾರ್ದು, ಯಾಕಂದ್ರೆ ಅಲ್ಲಿ ಸಾಂಪ್ರದಾಯಿಕ ಮತಗಳಿದೆ, ಕಾಂಗ್ರೆಸ್ ಗೆಲ್ತಕ್ಕಂತ ಎಲ್ಲಾ ಸಾಧ್ಯತೆಗಳಿದೆ. ಹೀಗಾಗಿ ನೀವಿಬ್ರು ಒಗ್ಗಟ್ಟು ಪ್ರದರ್ಶನ ಮಾಡ್ಲೇಬೇಕು, ಪ್ರಚಾರಕ್ಕೆ ಬರ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿದೆ. ಇಷ್ಟೊತ್ತಿಗೆ ಆಲ್ರೆಡಿ KH ಮುನಿಯಪ್ಪನವರು ಬಂದು ಹೋಗಿದ್ರೆ ಒಂದು ವೇವ್ ಸ್ಟಾರ್ಟ್ ಆಗ್ತಾ ಇತ್ತು. ಆದ್ರೆ ಈಗ ರಾಹುಲ್ ಗಾಂಧಿ ಅವರು ಬಂದು ಹೋದಂತ ಬಳಿಕ ಬಂದ್ರು ಸಹ ಕಾಂಗ್ರೆಸ್ನ ಅಭ್ಯರ್ಥಿಗೆ ಅಷ್ಟೊಂದು ಲಾಭ ಆಗೋದಿಲ್ಲ ಅನ್ನೋ ಚರ್ಚೆ ಸಹ ನಡೀತಾ ಇದೆ. ಹೀಗಾಗಿ KH Muniyappa ಮತ್ತೆ ರಮೇಶ್ ಕುಮಾರ್ ಅವರು ಒಂದಾದ್ರೂ ಸ್ಥಳೀಯವಾಗಿ ಅವರ ಕಾರ್ಯಕರ್ತರು ಅವರ ಬೆಂಬಲಿಗರು ಒಂದಾಗ್ತಾರ ಅನ್ನುವಂತಹ ಕುತೂಹಲ ಸಹ ಇದೆ. Pratima,
Thank you so much Deepak ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.